ನಾನು ರಮೇಶ್ ನಡುವಿನಕೇರಿ ಹತ್ತಿರ ಸರ್, ಸಿಂದಗಿ ತಾಲೂಕಿನ, ಇಲ್ಲಿ ಸಿಂದಗಿ ತಾಲೂಕಿನವನೇ ರಮೇಶ್ ಅಂತೇಳಿ. ಯಾಕಪ್ಪ ಅಂದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ KEB ಪಕ್ಕದಲ್ಲಿ ಇರುವಂಥ ಸಾರ್ವಜನಿಕರ ಜಾಗ ಅದ. ಅದು ಯಾರಿಗೆ ಸೇರ್ಯದ, ಯಾರಿಗೆ ಒಳಪಟ್ಟದ ಅನ್ನೋ ನಿಖರವಾದ ಮಾಹಿತಿ ಇಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ಎಲ್ಲ ಕಚ್ಚಾ ವಸ್ತುಗಳು, ಈ ಹಾಸ್ಪಿಟಲ್ದ ಎಲ್ಲ ಸಲೈನ್ಗಳು, ಇಂಜೆಕ್ಷನ್ಗಳು ತಂದು ಅಲ್ಲಿ ಒಗಿತಾರ. ಒಗೆದು ಉರಿ ಹಚ್ಚಿ ಏನಪ್ಪ ಅಂದ್ರೆ ಸಾರ್ವಜನಿಕರಿಗೆ ತೊಂದರೆ ಮಾಡತ್ತಾರ. ಸಿಕ್ಕಾಪಟ್ಟಿ ಕ್ರೌಡ್ ಹೊಗಿ ಇದೆ. ಯಾಕಪ್ಪ ಅಂದ್ರೆ ತಿರುಗಾಡಕ್ಕಾಗಲಾಗ್ಯದ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಯಾರ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ಜಾಗ ಮಾಲೀಕರ ಮ್ಯಾಗ ಕೇಸ್ ಮಾಡಿಸ್ಬೇಕು. ಯಾಕಂದ್ರೆ ಜಾಗ ಮಾಲೀಕರಿಗೆ ಒಂದು ನೋಟಿಸ್ ಜಾರಿ ಮಾಡಬೇಕು. ಯಾಕಪ್ಪ ಅಂದ್ರೆ ಭಾಳ ಹೊಲಸಾಲತ್ತದ ಇಲ್ಲಿ KEB ಬಾಜು. ಇದು ಎಷ್ಟು ಸಲ ಹೇಳಿದ್ರು ಗಮನಕ್ಕೆ ಬರ್ಲಾಗ್ಯದ. ಇಲ್ಲಿಕಪ್ಪ ಅಂತಂದ್ರೆ ಇದ್ರ ಪರವಾಗಿ ಒಂದು ಉಗ್ರವಾದ ಹೋರಾಟ ಮಾಡ್ಬೇಕಂತೇಳಿ ನಾವೊಂದು ಜನರಿಗೆ ಸೂಚನೆ ಕೊಡ್ತೀನಿ. ಯಾಕಪ್ಪ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರ, ಇದಕ್ಕೆ ಯಾರು ಸಂಬಂಧ ಪಡ್ತಾರ, ದಯವಿಟ್ಟು ಇಂಥದ್ದೊಂದು ಆಗಬಾರ್ದಂತ ಒಂದು ನನ್ನ ಮನವಿ ಇದೆ. ಯಾಕಪ್ಪ ಅಂದ್ರೆ fire ಇಂಜನ್ದವರು ಬಂದಿದ್ದಾರೆ, ಈಗಾಗಲೇ ಆರಿಸ್ತಾ ಇದ್ದಾರೆ. ಅದು ಬೆಂಕಿ ಹತ್ತಿದಂದು ಹೊಲಸು ವಾಸನೆ ಬರ್ಲಾಕತ್ತಿದೆ, ಆ ಥರ ಗಬ್ಬು ವಾಸನೆ ಇದೆ. ಜನರು ಓಡಾಡಕ್ ಸ್ವಲ್ಪ ತೊಂದರೆ ಆಗ್ಲಕತ್ತದ. ಇದನ್ನು ಪರಿಗಣಿಸಿ ಅವ್ರಿಗೆ ಕಾನೂನು ಕ್ರಮ ಜರುಗಿಸ್ಬೇಕಂತ ನಾವು ವಿನಂತಿ ಮಾಡಿಕೊಳ್ತೇನೆ.
ನಾನು ಶಶಿಕುಮಾರ್ ಬನ್ಸೋಡೆ. ಇಲ್ಲಿ ಇವತ್ತು ಎಲ್ಲ ಕಸಗಳು ಒಗೆದಿಂದ ಬೆಂಕಿ ಹಚ್ಚಾರ. ಅದ್ರ ಸಂಬಂಧ ಎಲ್ಲ ಕಡೆ ತಿರ್ಗಾಡಕ ಪ್ರಾಬ್ಲಮ್ ಆಗ್ಲಕತ್ತದ. ಅಲ್ಲಿ ಏನು ಒಗಿತಾರೋ ಗೊತ್ತಿಲ್ಲ. ಮೆಡಿಸಿನ್ನು, ಗುಳ್ಗಿ, ಇವೇನು ಸಲೈನ್ ಬಾಟಲ್ ಎಲ್ಲ ತಂದು ಯಾವ್ಯಾವ ಆಸ್ಪತ್ರೆಯಿಂದ ತಂದು ಒಗಿಲಾತಿದಾರ. ಅದು ತಂದು ಬೆಂಕಿ ಹಚ್ಲಾಕತ್ತಾರ. ಪೂರಾ ಹೊಗೆ ನೋಡ್ತೀರ, ಎಲ್ಲ ಕಡೆ ಹುಡುಗಿ ನೋಡ್ರಿ ನೀವು, ಹೊಗೆ ಅಂತ ಎಲ್ಲ ಕಡೆ ಸುತ್ತ ಸುತ್ತ ತಿರ್ಗಾಡತ್ತದ. ಅದಕ್ಕೆ ನಮ್ಗೆ ಓಡಾಡೋಕೆ ಫುಲ್ ಏನು ತಿರ್ಗಾಡಕ್ಕೂ ಆಗಲಾಗ್ಯದ.
ಓಡಾಡುವ ಜನರಿಗೆ ತೊಂದರೆ ಆಗ್ಲಕತ್ತದ.
ನಮ್ಮ ರೋಡು ಕಾಣಲಾಗ್ಯದ, ಏನು ಕಾಣಲಾಗ್ಯದ. ಮುಂದಿಂದು ನಾವು ಕೆಮ್ಸೋ ತಿರ್ಗಾಡ್ಬೇಕು, ನಾಳೆ ನಮಗೂ ಆರಾಮ್ ತಪ್ಪಬೇಕು, ಎಲ್ಲ ಹೈರಾಣ ಆಲತ್ತ ನಮ್ಗೆ. ನೋಡ್ರಿ ನೋಡ್ರಿ ಏನು ಮಾಡ್ತೀರಿ ಎಲ್ಲ ನಿಮಗೆ ನೋಡಕತ್ತೀರಿ.
KEB ಪಕ್ಕ ಇರುವುದು ಶಾಪುರ್ ಪೆಟ್ರೋಲ್ ಬಾಜು.
ಶಾಪುರ್ ಪೆಟ್ರೋಲ್ ಹತ್ರ ಇದೆ, ಬಾಜುಕಿದೆ, ಎಲ್ಲ ಬಾಜುಕ್ ಬಂದಿದೆ ನೋಡ್ರಿ.
fire ಇಂಜಿನ್ ಈಗಾಗಲೇ ಬಂದಿದೆ ಸರ್.
ಇಷ್ಟೇ.
ಪಟ್ಟದವ್ರು ಯಾರು ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಇದೆಲ್ಲ MLA ಅವ್ರಿಗೆ ಹೇಳ್ತಿದ್ದೀವಿ, ಎಲ್ಲರಿಗೂ ಹೇಳ್ತಿದ್ದೀವಿ. ನಾವು ಸಿಂದಗಿಯಲ್ಲಿ ಇರ್ತೀವಿ, ಎಲ್ಲರೂ ನೋಡ್ರಿ, ನೀವು ಬಂದು ನೋಡ್ಬೋದು. ಏನಿಲ್ಲ, ಈಗ ಆಗಿದೆ, ಏನು ಮಾಡ್ತೀರಾ ನಿಮಗೆ ಬಟ್ಟಿ ಕೊಟ್ಟಿದ್ದು.